ಈ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಮುಸಲ್ಮಾನರ ನಡೆ ಏನು? ಮುಸಲ್ಮಾನರು ಈಗ ಬಹಳ ಚಿಂತಾಕ್ರಾಂತರಾಗ್ಯಾರ್ರಿ. ನಾನು ಅನೇಕ ಕಡೆ ತಿರುಗಾಡಿದಾಗ ಮುಸಲ್ಮಾನರು ಏನು ನಿರ್ಣಯ ತೆಗೆದುಕೊಳ್ಳಬೇಕು? ಭಾರತೀಯ ಜನತಾ ಪಕ್ಷ ಇದ್ದಂಥ ನಾಲ್ಕು ಪರ್ಸೆಂಟು ಮೀಸಲಾತಿಯನ್ನು ಕಸ್ಕೊಂಡ್ಬಿಟ್ರು. ಇಲ್ಲೊಂದು ಮತ್ತೊಂದು ಯಕ್ಷ ಪ್ರಶ್ನೆ, ನಮ್ಮ ಸರ್ಕಾರ ಬಂದರೆ ಒಂದು ವಾರದಲ್ಲಿ ಮೀಸಲಾತಿ ನಾವು ಕೊಡ್ತೀವಿ ಅಂದವರು ಇವತ್ತು ಸರ್ಕಾರ ನಡ್ಸಾಕತ್ತಾರ, ಒಂಬತ್ತು ತಿಂಗಳಾತು. ಅದೇ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಹೇಳಿದ್ದು ಭಾಷಣಗಳದಾವ್ರಿ, ಸರ್ಕಾರ ಬಂದ ತಕ್ಷಣ ನಾಲ್ಕು ಪರ್ಸೆಂಟ್ ಮೀಸಲಾತಿ ಹೆಚ್ಚಿನ ಸೌಲಭ್ಯ ಅಂದರು. ಆದರೆ ಇಲ್ಲ, ಯಾರೋ ಸುಪ್ರೀಂ ಕೋರ್ಟ್ದಲ್ಲಿ ಸ್ಟೇ ತಂದಾರಂತ. ಆ ಸ್ಟೇ ಯಾವಾಗ ಆಗೋದು, ಇಲ್ಲಿ ಮತ್ತೆ ಕಂಟಿನ್ಯೂ ಯಾವಾಗ ಆಗೋದು, ಮಕ್ಕಳ ಮುಂದಿನ ಭವಿಷ್ಯ ಏನು, ಟು ಬಿದಲ್ಲಿ ಎಲ್ಲಿ ಹೋಗ್ಬೇಕು ಅವರು? ಇದರ ಬಗ್ಗೆ ಯಾವ ರಾಜಕಾರಣಿಗಳು ಇವತ್ತು ಚಿಂತಾಕ್ರಾಂತರಾಗ್ಯಾರ? ಅದಕ್ಕೆ ನಾವು ಹೇಳ್ತೀವಿ, ನೀವು ಮುಸಲ್ಮಾನರು ಅಹಿಂದ ವರ್ಗದ ಜೊತೆ ಬೆರೆತಿದ್ದರೆ ಒಂದು ನೂರು ಸೀಟನ್ನು ನೀವು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನೀವು ಶಾಸಕರಾಗಬಹುದು. ಯಾರ್ಯಾರೋ ಮಾತು ಕೇಳಾಕತ್ತೀರಿ, ಪಾಳೆಗಾರರ ಮಾತುಗಳನ್ನು ಕೇಳಿ ನೀವು ನಿಮ್ಮ ಮತಗಳನ್ನು ಅಲ್ಲಿ ಅಡುವಿಟ್ಟು ಬಲಿಪಶುವಾಗತ್ತೀರಿ. ಇದೇ ಅಹಿಂದ ಮತಗಳು ಒಂದಾದರೆ ಇವತ್ತು ಕರ್ನಾಟಕ ರಾಜ್ಯದ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಒಂದು ನೂರಕ್ಕೂ ಹೆಚ್ಚು ಶಾಸಕರು ನೀವು ಆಗ್ತೀರಿ. ದರ್ಬಾರ್ ನಿಮ್ಮದಾಕೈತಿ. ನೀವು ಹಕ್ಕನ್ನು ಚಲಾಯಿಸುವಂಥ ಈ ಸಂವಿಧಾನದ ಪ್ರಕಾರ ನೀವು ಒಂದಾಗಕ್ಕೆ ನಿಮಗೆ ಕೊಡ್ಬೇಕಿರಲ್ಲ. ಅವರು ಜಗತ್ತಾರೆ, ಇವರು ಜಗತ್ತಾರೆ. ಅವ್ರಿಗೆ ಮೂರು ಸಾವಿರ ರೂಪಾಯಿ ಕೊಡ್ತಾರೆ, ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರೆ. ಹಿಂಗೆ ಜಗಳಾಡ್ಕೊತ ಹೋಗ್ತಾರೆ. ನೀವು ಜಗಳಾಡಿ ಜಗಳಾಡಿ ಛಿದ್ರ ಛಿದ್ರಾಗಿ ನೀವೆಲ್ಲರೂ ಹೋಗಿ ಅಲ್ಲೇ ಮತ್ತೆ ನಿಲ್ಲುವಂಥ ಪರಿಸ್ಥಿತಿ ಬಂದೈತಿ. ಇವತ್ತು ಆ ಪಾಳೆಗಾರರನ್ನು ಎದುರಿಸಲಿಕ್ಕೆ ನೀವೇ ಆದ ನಿಮ್ಮದೇ ಆದಂಥ ಒಂದು ಶಕ್ತಿಯನ್ನು ತಯಾರು ಮಾಡ್ಕೋರಿ. ಕುರುಬರು, ಅರಬರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಎಷ್ಟು ಓಟ್ ಹಾಕಾವ್ರಿ? ಒಂದು ಲೋಕಸಭಾ ಕ್ಷೇತ್ರದಾಗ ಹದಿನೇಳು ಲಕ್ಷ ಓಟಿದ್ದು ಅಂದ್ರೆ ಹನ್ನೆರಡು ಲಕ್ಷ ಅವ್ರು ಹಾಕ್ತಾರೆ. ಯಾಕೊಂದಾಗೋದಿಲ್ಲ ಪ ನೀವು ನಿಮ್ಮ ನಿಮ್ಮ ಆಚಾರ ವಿಚಾರಗಳು, ನಿಮ್ಮ ನಿಮ್ಮ ಟೀಕೆ ಟಿಪ್ಪಣಿಗಳು ನಿಮ್ಮ ಬದಿಗೊತ್ತಿ ನೀವು ಒಂದೇ ಸಮನ್ವಯ ವೇದಿಕೆಯಲ್ಲಿ ಬಂದರೆ ಮಾತ್ರ ಅಹಿಂದ ಸರ್ಕಾರ ಬರಬಹುದು, ರಾಜ್ಯದಲ್ಲಿ ಬರಬಹುದು, ದೇಶದಲ್ಲಿಯೂ ಬರಬಹುದು. ಇವತ್ತು ಅದನ್ನೆಲ್ಲ ಬಿಟ್ಟುಕೊಟ್ಟು ಯಾರ್ಯಾರು ಹಾಳಾಕತ್ತಾರ ನೀವು ನೋಡ್ರಿ, ಹೋಗಿ ನೋಡ್ಕೋತ ನಿಂತೀರಿ, ಮತ್ತು ಹೋಗಿ ಅವ್ರಿಗೆ ಮಾಲೆ ಹಾಕೋದು ನೀವು ತಪ್ಪೋದಿಲ್ಲ. ಶಾಲ್ ಅಂತೂ ನೀವು ಹಾಕೋದನ, ಶಾಲು ಮಾಲೆಗಳಿಗೆ ನೀವು ಸೀಮಿತವು, ಅದಕ್ಕೆ ಸೀಮಿತ ಆಗಿಬಿಟ್ಟೇರಿ. ಎಂದು ನೀವಾಗ ಅವ್ರು ಕರ್ನಾಟಕ ರಾಜ್ಯದಲ್ಲಿ ಒಂದು ನೂರು ಇಪ್ಪತ್ತೈದು ಮುಸಲ್ಮಾನರು, ಇಪ್ಪತ್ತೈದು ಕುರುಬರು, ಇಪ್ಪತ್ತೈದು ಎಸ್ ಸಿ ಎಸ್ ಟಿ, ಇಪ್ಪತ್ತೈದು ಅಹಿಂದ ಮತದಾರರು ಕೂಡಿದರೆ ಒಂದು ನೂರು ಶಾಸಕ ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಎಲ್ಲರೂ ಕೂಡಿ ಒಂದೇ ವೇದಿಕೆ ಮೇಲೆ ಬಂದರೆ ಮಾತ್ರ ನೂರು ಶಾಸಕರಾಗ್ತೀರಿ. ನಿಮಗೆ ಶಾಸಕರು ಮಾಡುವಂಥ ಶಕ್ತಿ ನಿಮ್ಮಲ್ಲೇ ಇರುವಾಗ ನೀವು ಹೋಗಿ ಅವ್ರಿವ್ರ ಕಡೆ ಯಾಕೆ ಕೇಳ್ತೀರಿ? ಇದು ತಪ್ಪಬೇಕು. ಹಂಗಾದ್ರೆ ಈಗ ಮುಸಲ್ಮಾನರ ನಡೆಯೇನು? ಈ ಲೋಕಸಭಾ ಚುನಾವಣೆಯಲ್ಲಿ ಮುಸಲ್ಮಾನರು ಅನಿವಾರ್ಯವಾಗಿ ಕಾಂಗ್ರೆಸ್ಗೆ ಮತ ಚಲಾಯಿಸಬೇಕಾ?
ಏನು ಶಾಂತ ರೀತಿಯಿಂದ ಮನೆಯಲ್ಲಿ ಕೂತ್ಕೋಬೇಕಾ? ಶಾಂತ ರೀತಿಯಿಂದ ಮನೆಯಲ್ಲಿ ಕೂತು ಬಿಟ್ರೆ ಕೋಮುವಾದಿ ಪಕ್ಷ ಬರ್ತೈತೆ ಅಂಥೇಳಿ ನಿಮ್ಮ ತಲೆಯಾಗ ಹಾಕಿಬಿಟ್ಟಾರ. ಇನ್ನು ನೀವು ಶಾಂತ ಕೂತ್ರಿ, ಇನ್ನು ಭಾರತೀಯ ಜನತಾ ಪಕ್ಷ ಗೆದ್ದ ಬರ್ತೈತಿ. ನೀವು ನೂರಕ್ಕೂ ನೂರು ಪೋಲಿಂಗ್ ಮಾಡಿದ್ರೆ ಅಲ್ಲಿ ಬಿಗ್ ಫೈಟ್ ಆಕೈತಿ, ಚಿಂತಾಕ್ರಾಂತರ ಆಕಾರ ಬಿ ಜೆ ಪಿಯವರು. ಆದರೆ ಇವತ್ತು ಭಾರತೀಯ ಒಂದು ಸಿದ್ಧಾಂತದ ಪ್ರಕಾರ ವಿಚಾರ ಮಾಡಿದರೆ ಇವತ್ತು ಭಾರತೀಯ ಮುಸಲ್ಮಾನರು ಹಾಗೂ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರದಲ್ಲಿರುವಂಥ ಮುಸಲ್ಮಾನರು ಅರ್ಧ ಅಂತೂ ಇಲೆಕ್ಷನ್ ಆದೂರೀಗ ಪೆಟ್ಟಿಗೆ ಪ್ಯಾಕ್ ಆದು. ಇನ್ನು ಉತ್ತರ ಕರ್ನಾಟಕದಲ್ಲಿ ಇರುವಂಥ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಯಾವ ನಡೆ ನಡಿಬೇಕು ಮುಸಲ್ಮಾನರು? ಕೆಲವು ಕ್ಷೇತ್ರಗಳಲ್ಲಿ ಆವಾಜ್ ಎಬ್ಸಿದ್ರು ನಮ್ಮ ನಡೆ ಮನೆ ಕಡೆ ಅಂಥೇಳಿ, ನಾವು ಶಾಂತ ರೀತಿಯಿಂದ ಮನ್ಯಾಗ ಕೂತು ಬಿಡ್ತೇವೆ, ಕಾಂಗ್ರೆಸ್ಗೆ ಓಟ್ ಹಾಕೋದಿಲ್ಲ, ಬಿ ಜೆ ಪಿಗೂ ಹಾಕೋದಿಲ್ಲ. ಈ ನಡೆಯಿಂದ ಭಾರತೀಯ ಜನತಾ ಪಕ್ಷ ಖುಷಿ ಆಯಿತು. ದಯಮಾಡಿ ನೀವು ಹೊರಗೆ ಬರಬೇಡ್ರಪ್ಪ, ನಿಮ್ಮ ಕೈ ಮುಗಿತು, ಆರಾಮಿರ್ರಿ. ನೀವು ಹೊರಗೆ ಬಂದ್ರೆ ಮತ್ತೆ ಕಾಂಗ್ರೆಸ್ ಓಟ್ ಹಾಕ್ತೀರಿ, ನೀವು ಮನ್ಯಾಗ ಶಾಂತ ಕೂತ್ರಂದ್ರೆ ನಮಗೆ ಲಾಭ ಐತಿ ಅಂಥೇಳಿ ಇದು ಆತು. ಇದರಿಂದ ನಾಲ್ಕು ಕ್ಷೇತ್ರಗಳು ಮುಸಲ್ಮಾನರ ನಡೆ ಶಾಂತ ರೀತಿಯಿಂದ ಮನೆಯಲ್ಲಿ ಕೂತ್ಕೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ನಾಲ್ಕು ಕ್ಷೇತ್ರಗಳು ಇಲ್ಲಿ ಕಳ್ಕೊತಾರೆ, ಬಾಗಲಕೋಟೆಯಲ್ಲಿ ಕಳ್ಕೊತಾರೆ, ವಿಜಾಪುರದಲ್ಲಿ ಕಳ್ಕೊತಾರೆ, ಇನ್ನೂ ಎರಡು ಕ್ಷೇತ್ರ ಆ ಕಡೆ ಪ್ಯಾಕ್ ಆಗ್ಯಾವ, ಅಲ್ಲಿ ಎರಡು ಕಳ್ಕೊತಾರೆ. ಯಾವುದೇ ರೀತಿಯಿಂದ ನಾನು ನೇರವಾಗಿ ಲೋಕಸಭಾ ಸದಸ್ಯ ಆಗ್ತೀನಿ, ನನ್ನಲ್ಲಿ ಹಣಬಲ ಇದೆ, ನನ್ನಲ್ಲಿ ದುಡ್ಡಿನ ದರ್ಪ ಐತಿ, ಯಾವುದೇ ಸಾಮಾಜಿಕ ಚಟುವಟಿಕೆ ಮಾಡಿಲ್ಲ, ಕ್ಷೇತ್ರ ಬಿಟ್ಟು ಕ್ಷೇತ್ರದಲ್ಲಿ ಪಲಾಯನ ಮಾಡುವುದು, ಜಿಲ್ಲೆ ಬಿಟ್ಟು ಜಿಲ್ಲೆಗೆ ಬರುವುದು, ಇವೆಲ್ಲ ವಿಚಾರ ಮಾಡ್ತಾರ್ರಿ ಜನ. ಯಾರಿಗೆ ಟಿಕೆಟ್ ಸಿಕ್ಕಿತ್ತು ಅವರ ಟಿಕೆಟನ್ನು ವಾಮ ಮಾರ್ಗದಿಂದ ಬೆನ್ನಲ್ಲಿ ಚೂರಿ ಹಾಕಿ ಕಸ್ಕೊಂಡು ಅವರಿಗೇ ವಂಚನೆ ಮಾಡಿದರೆ ನೀವು ಗೆದ್ದು ಬರ್ತೀರಿ? ಇದು ಆಗಿದ್ದ ಜ್ವಲಂತ ಸಾಕ್ಷಿ ಮತದಾರ ತೋರಿಸ್ತಾನ. ಈ ಎರಡು ಲಕ್ಷ ಮತದಾರ ಅಭಿಮಾನಿಗಳು ಶಾಂತ ಕೂತಾರ, ತಮ್ಮ ಶಕ್ತಿ ಪ್ರದರ್ಶನ ತೋರಿಸ್ತಾರ. ಇಲ್ದಿದ್ರೆ ಮನ್ಯಾಗ ಸುಮ್ಮ ಕುಣ್ತಾರ. ಮನ್ಯಾಗ ಸುಮ್ಮ ಕೂತ್ರೂ ಸೋಲ್ತೀರಿ, ಅವ್ರು ಬಂದು ಹೋಟ್ ಹಾಕಿದ್ರು ಸೋಲ್ತೀರಿ. ಹಂಗಾದ್ರ ಭಾಳ ಕುತೂಹಲ ಭರಿತವಾದ ಈ ಸುದ್ದಿ ಎಷ್ಟು ಜನ ನೀವು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ. ಇವತ್ತು ಕರ್ನಾಟಕದ ಮಹಾಜನತೆ ನನಗೆ ತಿಳಿಸಬೇಕು, ಆ ಕ್ಷೇತ್ರ ಯಾವುದು? ಬೆನ್ನಲ್ಲಿ ಚೂರಿ ಹಾಕಿ ವಂಚನೆ ಮಾಡಿದ್ದ ಕ್ಷೇತ್ರ ಯಾವುದು? ಬಂದಂಥ ಟಿಕೆಟ್ ತುತ್ತು ಬಾಯಿಗೆ ಬಂದಂಥ ತುತ್ತನ್ನು ಕಸಿದುಕೊಂಡವರು ಯಾರು? ಅಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ಸೋಲಿಸಬೇಕನ್ನೋ ತೀರ್ಮಾನ ತೆಗೆದುಕೊಂಡಂಥ ಕ್ಷೇತ್ರ ಯಾವುದು? ಹೋಗಾಕತ್ತೇನಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಅಡ್ಡಾಡ್ತೀನಿ ನೀನು ಎರಡು ದಿನದಲ್ಲಿ. ಕಾಕಾ ಬರಾಕತಾನ ಅಂದ ಮೇಲೆ ಅಲ್ಲಿ ಗುಡುಗ ಹಾಕೋದು ನನ್ನ ಕರ್ತವ್ಯ. ಜನರಿಗೆ ಒಳ್ಳೆಯ ಸಂದೇಶವನ್ನು ಹೇಳುವ ಈ ನಂಬರ್ ಒನ್ News kannada ಇವತ್ತು ಉತ್ತರ ಕರ್ನಾಟಕದಲ್ಲಿ ನೀವು ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋಗ್ರಿ, ಸುದ್ದಿ ಹೇಳುವ ಶಕ್ತಿ ನನಗೆ ಹೆಚ್ಚಿಗೆ ಬರ್ತೈತಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.